Gubbi taluk ಕಸಬಾ ಹೋಬಳಿ ತೋರೆಹಳ್ಳಿ ಗ್ರಾಮದ ಬೇವಿನಗುಡ್ಡಪ್ಪ ಸ್ವಾಮಿ ದೇವಾಲಯ ಯಾವುದೇ ಸಮಸ್ಯೆ ಇಲ್ಲದೆ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತಿದೆ. ದೇವಸ್ಥಾನದ ಅರ್ಚಕರನ್ನ ತೆಗೆದುಹಾಕಿದ್ದರಿಂದ ಈ ಮಹಿಳೆಯನ್ನ ಇಟ್ಟುಕೊಂಡು ಮಾಧ್ಯಮದ ಮೂಲಕ ಸುಳ್ಳು ಮಾಹಿತಿ ನೀಡಿದ್ದಾರೆ ಎಂದು ಗ್ರಾಮಸ್ಥರು ಅರ್ಚಕನ ವಿರುದ್ಧ ಕಿಡಿಕಾರಿದರು.
ಪೂಜೆಗೆ ಬಂದಿದ್ದು ನಾನು, ನಮ್ಮ ಮಗಳು.
ಆಯ್ತು.
ಬಂದಿದ್ದಾಗ ಈ ಅಪ್ಪ ಏನಾರು ನಾಗರಾಜ್ ಅವರು ಕೆಳಗಡೆನೆ ಇಟ್ಟು ಪೂಜೆ ಮಾಡ್ಕೊಟ್ರು. ಮೇಲ್ಗಡೆ ಎಣಕಾಯಿ ತಗೊಂಡೋಗ್ಲಿಲ್ಲ. ಅಲ್ಲಿಗೆ ನೀರ್ ತಂದು ಹಾಕ್ಬಿಟ್ಟು ಪೂಜೆ ಮಾಡ್ಕೊಟ್ರು.
ಯಾವಾಗ?
ಇಲ್ಲಿ ವರ್ಷದಲ್ಲಿ.
ಹಿಂದಿನ ವರ್ಷ?
ಹೌದು.
ಹಾ ಹಾ
ಮತ್ತೆ ನಮ್ಮ ಮಗಳು ಆರತಿ ದಿವಸ ಮೇಲ್ಗಡೆ ಹೋದ್ಲು ಪೂಜೆ ತಗೊಳಕ್ಕೆ.
ಯಾವಾಗ ಅದು?
ಅದು ಇಲ್ಲಿ ವರ್ಷದಲ್ಲಿ.
ವರ್ಷದಲ್ಲಿ.
ಹೌದು ಹೌದು.
ಹಾ ಹಾ
ಯಾರು ಈಗ ಆನಂತು ಅಂತ ಹೇಳ್ಬಿಟ್ಟು, ಸೀಮೆಗೆಯವರು ಆನಂತು ಅಂತ ಹೇಳ್ಬಿಟ್ಟು ಆಯಪ್ಪ.
ಅರ್ಚಕರ?
ಅರ್ಚಕರಲ್ಲ, ಆನಂತು ಅಂತ ಹೇಳ್ಬಿಟ್ಟು ಆಯಪ್ಪ, ನಿಮಗೆ ಗೊತ್ತಾಗಲ್ವಾ ಮೇಲ್ಗಡೆ ಬಂದ್ರಲ್ಲ ದೇವ್ರಿಗೆ ಮೈಲಿಗೆ ಆಯ್ತು ಅಂತ ಹೇಳ್ಬಿಟ್ಟು ಕೆಳಗಡೆ ತಳ್ಳಿದ್ರು.
ಅವ್ರು
ನಾನು ಎದುರುಗಡೆನೆ ನಿಂತಿದ್ದೀನಿ, ಆಯ್ತಾ? ನಾನ್ ಕೇಳ್ದೆ, ಅವಾಗ್ಲೇ ಕೇಳ್ದೆ ಆ ಅಪ್ಪನ, ಮೇಲ್ಗಡೆ ನಂಗೆ ಕರ್ಕೊಂಬಂದ್ ಕೆಳಗಡೆ ತಳ್ಬಿಟ್ಟಲ್ಲ, ಬಿದ್ದು ಏನಾದ್ರು ಏಟಾಗಿದೆ ನೀವು ನೋಡ್ತಿದ್ರಾ? ನಿನಗ್ ಮಾತ್ರ ದೇವ್ರು, ನಮಗ್ ದೇವ್ರಲ್ವಾ ಅಂತ ನಾನು ಕೇಳ್ದೆ. ಅವತ್ತೇ ಜಗಳ ಮಾಡ್ದೆ.
ಹಾ ಹಾ ಹಾ
ಚೌಟ್ರಿ ಊಟಕ್ಕೆ ಹೋಗಿದ್ದಿ ಸಾ, ಬಾಯಾರಿ ಹೋಗಿ ಒಂದು ಬಾಟ್ಲು ತಗೊಂಡ್ಲು ನನ್ನ ಮಗಳು. ಆಚೆಗಡೆ ತಳ್ಳಿಬಿಟ್ಟು ಬಾಕ್ಲಾಗ್ತಾ ಅಯ್ಯಪ್ಪ.
ವರ್ಷದ ಹಿಂದೆ?
ಹೌದು.
ಹ್ಮ್ ಹ್ಮ್
ಇವಾಗ ಅದೆಲ್ಲ ತಪ್ಪಲ್ವಾ ಮೇಡಮ್? ನಾನು ಅದನ್ನ ನನಗೆ ಅನ್ಸಿರೋದನ್ನ ನಾನು ಕೇಳ್ಕೊಂಡಿದ್ದೀನಿ, ಹೇಳಿದ್ದೀನಿ.
ಅದು ನಾವ್ ಯಾರು ತಪ್ಪು ಅಂತ ಇಲ್ಲ.
ಹೌದು.
ಹ್ಮ್ ಹ್ಮ್
ನನಗೆ ನೋವಾಗಿರೋದನ್ನ ನಾನು ಹೇಳ್ಕೊಂಡಿದ್ದೀನಿ.
ಬಟ್ ವರ್ಷದಲ್ಲಿ ತಾವು ಯಾರಿಗೂ ಹೇಳ್ಬೇಕು ಅಂತ ಅನ್ಕೊಂಡ್ಲಿಲ್ವಾ? ಯಾಕಂದ್ರೆ ನೀವೇ ಹೇಳ್ತಾ ಇದ್ದೀರಾ incident ಆಗಿ.
ಅದು ಇಲ್ಲೇ ಇಲ್ಲೇ ಪ್ರಸ್ತಾಪ ಆಗಿತ್ತು ಮೇಡಮ್ ಅವರೇ. ಇದೇ ಮೇಡಮ್ ಅವ್ರು ಬಂದಿದ್ರು, ಪ್ರೆಸ್ನವರು ಬಂದಿದ್ರು.
ಯಾವ ಮೇಡಮ್ ಅವ್ರು ಬಂದಿದ್ರು?
ಅದೇ ತಹಸೀಲ್ದಾರ್ ಮೇಡಮ್ ಅವರು ಬಂದಿದ್ರು. ತಹಸೀಲ್ದಾರ್ ಅಲ್ಲ, ಯಾರೋ ಬಂದಿದ್ರು ಒಟ್ನಲ್ಲಿ. ಇಲ್ಲಿ ಅವಾಗ್ಲೇ ಅಷ್ಟು ಅವಮಾನ ಮಾಡಿದ್ರು, ಇನ್ನೇನು.
ಒಂದು ವರ್ಷದಿಂದ.
ಅದೇ ಇವಾಗ ಮತ್ತೆ ದೇವ್ರಿಗೆ ಆರತಿ ಮಾಡ್ತಾರೆ ಇದು ಆಷಾಢದಲ್ಲಿ, ಅವಾಗ ಬರ್ಬೇಕು. ಮತ್ತೆ ಶ್ರಾವಣ ಪೂಜೆ ಮಾಡ್ತಾರೆ, ಅವಾಗ ಬಂದ್ ಮಾಡಿಸ್ಕೊಂಡು ಹೋಗ್ಬೇಕು.
ಅಲ್ಲ, ಈಗ ಹೋಗೋಣ ಎಲ್ಲರೂ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ.
ಅವಾಗ ಪರಿಸ್ಥಿತಿ ಹೆಂಗಿರುತ್ತೆ ಅವಾಗ ನೋಡಿ ನಿಮ್ಗೆ ಇನ್ಫಾರ್ಮೇಶನ್
ಯಾರು ಇರಲ್ಲ. ಯಾರು ಏನೇ ನಡೆದ್ರು ಪೊಲೀಸ್ ಇದ್ರಲ್ಲಿ CCTV ಐತೆ, ರೆಕಾರ್ಡ್ ಆಗುತ್ತೆ. ಸುಳ್ಳು ಹೇಳೋದು ಏನಿಲ್ವಲ್ಲ.
ತೆಗಿಸ್ ನೋಡಿ ಬೇಕಂದ್ರೆ.
ಸರಿನಮ್ಮ, ಈಗ CCTVಗೆ ಜಾತಿ ಗೊತ್ತಿಲ್ಲ, CCTVಗೆ ಜನ ಗೊತ್ತಿಲ್ಲ. ಅದು ಎಲ್ಲಾರು ಬಂದ್ರು ಏನ್ ನಡೆದ್ರು ರೆಕಾರ್ಡ್ ಮಾಡ್ಕೊಳತ್ತಲ್ವಾ? ಏನ್ ಜಾತಿ ನೋಡಿ ಜನ ನೋಡಿ ರೆಕಾರ್ಡ್ ಆಗುತ್ತಾ? ಅದ್ರಲ್ಲಿ ಏನ್ ಅನ್ಯಾಯ ನಡೆದ್ರು ಗೊತ್ತಾಗುತ್ತೆ. ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ಳೋಣ ಮೇಡಮ್.
ಪೂಜೆ ಮಾಡ್ಕೊಡ್ತೀವಿ.
ಅಮ್ಮ, ನೀವು ದಲಿತರೇನಾ?
ಹೌದು ಸರ್.
ನಿಮ್ಗೆಲ್ಲ ಇಲ್ಲಿ ಸಮಾನತೆ ಇದೆಯಾ?
ಐತೆ ಸರ್.
ಅರ್ಚಕರದ್ದು ಏನು ಸಮಸ್ಯೆ ಇಲ್ಲ?
ಯಾರ್ದೇನ್ ತೊಂದರೆ ಇಲ್ಲ?
ಏನು ಸಮಸ್ಯೆ?
ಈಗ ಒಬ್ಬ ಅರ್ಚಕರು ಏನು ಎತ್ಕಟ್ಬಿಟ್ಟು ಒಬ್ಬ ದಲಿತ ಮಹಿಳೆ
ಮನೆಯವ್ರಿಗೆ ಗಾಡಿ ಪೂಜೆ ಮಾಡಕ್ ಹೇಳಿದ್ವಿ. ನಾವ್ ಹೇಳಿದ್ವಿ. ಹೇಳಿದ್ರೆ ನಮ್ಮ ಮನೆಯವ್ರು ಬಂದ್ರು ಇಲ್ಲಿ ವೇಟ್ ಮಾಡ್ತಾ ಇದ್ರು.
ಅವರು ಎಲ್ಲ ಹೋಗ್ಬಿಟ್ಟಿದ್ರು. ನಾನು ಮನೆ ಹತ್ರ ಹೋಗಿ ಹಾಲಿನ ಡೈರಿ ರಂಗರಮಣ್ಣ ಅಂತ ಇದ್ದಾರೆ, ಅವ್ರಿಗೆ ಹೇಳ್ದೆ ಏನಂತನ, ಅಣ್ಣ ನೋಡು ನಮ್ಮ ಮನೆಯವ್ರು ವೇಟ್ ಮಾಡ್ತಾವ್ರೆ, ಗಾಡಿ ಪೂಜೆಗೆ ಬರಲಿಲ್ಲ, ಇಷ್ಟೊತ್ತಾದ್ರೂ ಬರಲಿಲ್ಲ, ನಾವು ಹೊಸ ಗಾಡಿ ತಂದಿದ್ದ ಅಂತ ನಾನು ಹೇಳಿದ್ವಿ. ಅವಣ್ಣ ಈಗ ಒಂದು 3 ತಿಂಗಳಲ್ಲಿ 3 ತಿಂಗಳಲ್ಲಿ
ದೇವಸ್ಥಾನಕ್ಕೆ ಬಂದಾಗ ಏನೋ ಇದು ಮಾಡ್ಕೊಟ್ಟಿಲ್ಲ ಅವರು, ಪೂಜೆ ಮಾಡ್ಕೊಟ್ಟವ್ರೆ. ಅವ್ರೇನು ಇದು ದೇವಸ್ಥಾನಕ್ಕೆ ಬಂದಾಗಲೂ ಊಟ ಹಾಕೊಟ್ಟವ್ರೆ, ಯಾರಿಗೇನು ಮಾಡ್ಯಾರೋ ಗೊತ್ತಿಲ್ಲ.
ಯಾವಾಗಾದ್ರೂ ನೀವು ಯಾವ ಜಾತಿಗೆ ಸೇರಿರ್ತೀರಾ ಅಂತ ಕೇಳ್ಬಿಟ್ಟು ಏನಾದ್ರೂ ನಿಮ್ಗೆ ತೊಂದರೆ ಕೊಟ್ಟಿದ್ದಾರಾ?
ಅವೆಲ್ಲ ಏನಿಲ್ಲ, ಎಲ್ಲರ ಜೊತೆಗೂ ಊಟ ಮಾಡ್ತೀವಿ ಕೂಕೊಂಡು, ಎಲ್ಲ ಚೆನ್ನಾಗೇ ನೋಡ್ಕೊಂತಾರೆ. ಯಾರನ್ನ ಏನ್ ಮಾಡೋರು ಅದು ಗೊತ್ತಿಲ್ಲ.
ಒಳಗಡೆ ಎಲ್ಲ ಬಿಟ್ಕೊಂಡಿದ್ದಾರೆ.
ಇಲ್ಲ, ಅವ್ರೇನು ಬರ್ರಿ ಬಿಡ್ರಿ ಅಂತ ಏನು ಅನ್ನಲ್ಲ, ನಮ್ಮ ಇಷ್ಟ.
ನಿಮ್ಮನ್ನ ಯಾರು ತಡೆದಿಲ್ಲ?
ತಡ್ದಿಲ್ಲ, ಯಾರು ತಡ್ದಿಲ್ಲ.
ಶ್ರಾವಣದಲ್ಲಿ ಒಂದ್ ಸ್ವಲ್ಪ ಹಿಂಸೆ ಆಗುತ್ತೆ ಸರ್.
ಅವಾಗ ಜನಸಂಖ್ಯೆ ಜಾಸ್ತಿ ಇರುತ್ತಲ್ವಾ?
ಹಿಂಸೆ ಆಗುತ್ತೆ. ಕೆಳಗಡೆ ಇರೋರು ಕೆಳಗಡೆನೆ ಇರ್ತಾರೆ, ಮೇಲ್ಗಡೆ ಇರೋರು ಅದು ಅರ್ಥ ಮಾಡ್ಕೊಳ್ಳಲ್ಲ ಸರ್ ನಾವು.
ರಶ್ ಇರುತ್ತಲ್ಲಮ್ಮ ಅವಾಗ.
ಹೇಳವ, ಏನಾಗಿತ್ತವ ಇಲ್ಲಿ? ಹಾಂ, 500 ಪೂಜೆ ಮಾಡ್ಕೊಡ್ತಾರಾ? ಹಣ್ಣುಕಾಯಿ ಎಲ್ಲ ಮಾಡ್ಕೊಡ್ತಾರಾ? ಮೇಲ್ಗಡೆ ಹತ್ತಲ್ವ ನೀವು? ಯಾಕವ? ಮತ್ತೆ ಅವ್ರು ಹೇಳ್ತಾರೆ, ಮತ್ತೆ ಮೇಲ್ಗಡೆ ನಮಗೆ ಅವಕಾಶ ಕೊಡಲ್ಲ ಅಂತ ಹೇಳ್ತಾರೆ. ಅಲ್ಲ, ಯಾರು ಬಿಡಲ್ಲ ಅಂತ, ದಲಿತರನ್ನ ಯಾರನ್ನು ಮೇಲ್ಗಡೆ ಹತ್ಸಲ್ಲ ಅಂತ ಹೇಳ್ತಾರೆ.
ಬೇಡಿ ಅಂತ ಯಾರು ಹೇಳೋರಾ?
ಅರ್ಚಕರೇನಾದ್ರು ಹೇಳೋರಲ್ಲವ?
ಅರ್ಚಕ ಹೇಳಿದ್ರಾ?
ಮೇಲ್ಗಡೆ ಹತ್ಬೇಡಿ ಅಂತ ಹೇಳೋರಾ?
ಪೂಜೆ ಮಾಡ್ತಾರಲ್ಲ ಅವ್ರು.
ಹಾಂ.
ಯಾರು ಬಂದು ಇಲ್ಲ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಮಾಡ್ಕೊಡ್ತಾ ಇದ್ದೀವಿ. ಅಷ್ಟು ಬಿಟ್ಟರೆ ನಾವು ಎಲ್ಲ ಊರಲ್ಲೇ ಬರಲಿ, ಇವರೇ ಬರಲಿ, ಎಸೇ ಬರಲಿ, ಬೇರೆ ಕಡೆ ಬರಲಿ, ಕಡೆ ಮಾಡ್ಕೊಡ್ತಾ ಇದ್ದೀವಿ.
ಯಾವ್ದು ತಾರತಮ್ಯ ಯಾವ ಇಲ್ಲ.
ಎಲ್ಲ ಜಾತಿಗೂ ಸಮಾನತೆ ಕೊಟ್ಟಿದ್ದೀರಾ?
ಕೊಡ್ತಿದ್ದೀವಿ.
ಮೇಲ್ಗಡೆ ಅವ್ರು ಯಾರು ಮೇಲ್ಗಡೆ ಹತ್ಸಲ್ಲ ಅಂತೆಲ್ಲ ಅಂತ.
ಇಲ್ಲ ಇಲ್ಲ, ಬಂದು ಅವರು ಬಂದು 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 ಮಾಡಿಸ್ಕೊಂತಾರೆ. ನಾವು ಹತ್ತು ಅಂತೇಳಿ ಅವರೇ ಬಂದು ಮಾಡಿಸ್ಕೊಂತಾರೆ.
ತೀರ್ಥ ಏನೋ ಹಾಕ್ತಿರಂತೆ ಹಣ್ಣು ಕಾಯಿಗೆಲ್ಲ ಹಾಕಿ.
ಹಾಕಲ್ಲ, ಹಾಕಲ್ಲ.
ಈಗ ಮೊದಲೇ ಹಾಕಿ ಇವಾಗ ಹಾಕಲ್ಲ, ಈಗ ಹಾಕಲ್ಲ, ಈಗ ಏನು ಹಾಕಲ್ಲ. ತೀರ್ಥ ಪಡ್ತಿ ಎಲ್ಲ ಗಂಗೆ ಹಂಗೆ ಮಾಡ್ಕೊಡ್ತೀವಿ, ತಗೊಂಡು ಹೋಗ್ತಾರೆ.
ಬೋಲ್ಡ್ ಹಾಕಿ ಬರ್ತಿಲ್ಲ.
ಹೋಗಿ ಕೊಡ್ತೀವಿ, ಒಂದು ಏನು ಕೇಳಿ ಒಂದು ಕಪ್ ಕೊಡಿ, ಕಪ್ ಕೊಡ್ತೀವಿ, ಎಲ್ಲ ಪ್ರತಿಯೊಂದು ಕೊಡ್ತೀವಿ. ಇವ್ರು ಹಾಕೊಂಡು ಅವ್ರು ಹಂಗೆ ಕೊಡ್ತೀವಿ ನಾವು. ಅವ್ರದ್ದು ಒಂದು ಬೇರೆ ಬೇರೆ
ಅಧಿಕಾರಿಗಳು ಬಂದಾದ್ಮೇಲೆ ಈ ತರ ಮಾಡ್ತಾ ಇದ್ರ? ಮುಂಚೆ ಇದ್ರು ನೀವು ಸಮಾನತೆ ಕೊಟ್ಟಿದ್ದೀರಾ?
ಸಮಾನತೆ ಮುಂದೆ ಕೊಡ್ತಾ ಇದೀವಿ ನಾವು. ಅವರು ಇವರು ಅಂತ ಭೇದ ಮಾಡ್ತಾ ಇಲ್ಲ.
ಸರಿ, ಓಕೆ.
ನಿನ್ನೆ ಮಾಧ್ಯಮದ ಮೂಲಕ ದೇವಸ್ಥಾನದಲ್ಲಿ ಅಸ್ಪೃಶ್ಯತೆ ಇದೆ ಎಂದು ಅರ್ಚಕರು ಹಾಗೂ ಟ್ರಸ್ಟಿಗಳ ವಿರುದ್ಧ ಹೇಳಿಕೆ ನೀಡಿದ್ದ ದೊಡ್ಡಮ್ಮ ಇಂದು ಮಾಧ್ಯಮಗಳ ಜೊತೆ ಮಾತನಾಡಿ, ನಾನು ನಿನ್ನೆ ಮನೆಯಲ್ಲಿಯೇ ಇದ್ದೆ, ಯಾವುದೇ ಮಾಧ್ಯಮದ ಮುಂದೆ ಮಾತನಾಡಿಲ್ಲ. ಈ ಘಟನೆ ಒಂದು ವರ್ಷದ ಹಿಂದೆ ನಡೆದಿತ್ತು ಅಂತ ಮಾಹಿತಿ ನೀಡಿದರು.
ಅಂತ ಹೇಳಿದಾಗ ತಹಶೀಲ್ದಾರ್ಗೆ ಒಂದು ಅರ್ಜಿ ಕೊಡ್ಬೋದಾಯ್ತಲ್ಲ ತಾವು?
ಒಂದು ವರ್ಷದಿಂದ ಏನ್ ಮಾಡ್ತಿದ್ದೀರಿ?
ನಮಗೆ ಕೇಳಿದಾಗ ನಾವ್ ಹೇಳೋಣ ಅಂತ ಇದ್ದು, ನಮ್ಗೆ ಕೇಳಿದಾಗ ನಾವ್ ಹೇಳಿದ್ವಿ.
ಅಲ್ಲ, ಕೇಳಕ್ಕೆ ಅವ್ರು ತಹಶೀಲ್ದಾರ್ಗೆ ಏನು ಕನ್ಸು ಬಿದ್ದಿರುತ್ತಾ ತಹಶೀಲ್ದಾರ್ ಮೇಡಮ್ಗೆ?
ಅಲ್ಲ, ನೀವು ಸ್ಟೇಟ್ಮೆಂಟ್ ಕೊಟ್ಟಿರೋದು ಕೇಳವ್ರೆ ನಿನ್ನೆ.
ಇವಾಗ ಹೇಳಿದ್ದೀನಿ, ಇವಾಗ ಹೇಳಿದ್ದೀನಿ.
ನಿನ್ನೆ ನೀವು ಸ್ಟೇಟ್ಮೆಂಟ್ ಕೊಟ್ಟಿರೋದಕ್ಕೆ ಕೇಳವ್ರೆ.
ಇವಾಗ ನಂಬರ್ ತಗೊಳ್ರಿ. ನನಗೇನು ನೋವಾಗುತ್ತೋ, ನನಗೇನು ನೋವಾಗೋ ಥರ ಮಾತಾಡ್ತಾರೋ ನಾನು ಮೇಡಮ್ ಅವ್ರ ಹತ್ರ ಶೇರ್ ಮಾಡ್ಕೊಂತೀನಿ. ಇವಾಗ ಅಟ್ ಪ್ರೆಸೆಂಟ್ ಕೊಟ್ಟಿದ್ದಾರಲ್ಲ ನಂಬರು,
ಹಾಂ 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 it's okay, it's okay.
ಮತ್ತೆ
ಅದೇ ಥರ ಅವಾಗಲೂ ಕೊಟ್ಟಿದ್ದೆ, ನಾನು ಹೇಳ್ತಾ ಇದ್ದೆ ಮೇಡಮ್ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೆ ನಾನು.
ಹಾಂ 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 ಹಾಂ
ಅಲ್ಲ, ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ರ ಮಾಧ್ಯಮಗಳಿಗೆಲ್ಲ ಮೊನ್ನೆ ನಿನ್ನೆ?
ಯಾರು ಈಗ ಕೇಳ್ತಾ ಇದ್ದೀರಲ್ವಾ ಮಾಧ್ಯಮದವ್ರು, ಇವಾಗ ಈಗ ಕೊಡ್ಲೇಬೇಕಲ್ಲ, ಕೊಡ್ತಾ ಇದ್ದೀನಿ.
ಹ್ಞೂ ಹಾಂ, ನೆನ್ನೆ ನನಗೆ ಕೊಟ್ರಿ.
ಹೌದು,
ನಿನ್ನೆನೂ ಹಂಗೆ ಕೊಟ್ಟಿದ್ದೀರಾ
ಈ ವರ್ಷದಲ್ಲಿ ಕೊಟ್ಟಿದ್ದಾರೆ ರೀ.
ಹಾಂ
ಮೇಡಮ್? ಒಂದು ವರ್ಷದ ನ್ಯೂಸು ನಿನ್ನೆ ಬಂದಿದೆಯಲ್ಲ, ಹೆಂಗೆ?
ಇಲ್ಲಿ ಬಂದಿದ್ರಲ್ಲ ಇದೇ ತರ ಪ್ರಶ್ನವ್ರು ಬಂದಿದ್ರು ಕಣ್ರಿ
ಯಾವ ನಿನ್ನೆ?
ಹಾಂ,
ಇಲ್ಲಿ ವರ್ಷದಲ್ಲಿ.
ನಿನ್ನೆ ತುಮಕೂರಿಗೆ ಹೋಯ್ದ್ರಲ್ಲ ನೀವು?
ಅಲ್ಲ ಕಣ್ರಿ, ನೆನ್ನೆ ನೀವು SP ಆಫೀಸಲ್ಲಿ ಹೋಗಿದ್ರಲ್ರಿ, ಅದ್ ಹೇಳ್ರಿ.
ನಾವ್ ಅದು ಇದು ಇದ್ರೆ ತಗೊಂಬನ್ನಿ, ನಾನು ಹೋಗಿರೋದು ಏನಾದ್ರು ಪ್ರೂವ್ ಇದ್ರೆ ತಗೊಂಬರ್ರಿ, ನಾನು ಅದಕ್ಕೆ ಒಪ್ಕೊಂತೀನಿ.
ಹಾಂ ಹಾಂ, ನೆನ್ನೆ ಕೊಟ್ಟಿಲ್ಲ ನೀವು ಸ್ಟೇಟ್ಮೆಂಟು.
ಇಲ್ಲ, ನಾನು ನಿನ್ನೆ ಮನೇಲೆ ಮಲಗಿದ್ದೀನಿ.
ಓಕೆ. ಹ್ಞೂ.
ತಹಶೀಲ್ದಾರ್ ಆರತಿ ಬಿ ಮಾತನಾಡಿ, ನಿನ್ನೆ ಬಂದ ವರದಿ ಆಧರಿಸಿ ಇಂದು ಗ್ರಾಮಸ್ಥರ ಸಮ್ಮುಖದಲ್ಲಿ ದೇವಾಲಯದ ಆವರಣದಲ್ಲಿ ಸಭೆ ನಡೆಸಿದ್ದೇವೆ. ಮಾಧ್ಯಮದಲ್ಲಿ ಹೇಳಿಕೆ ನೀಡಿದ್ದ ಮಹಿಳೆ ನಾನು ಯಾವುದೇ ಹೇಳಿಕೆ ನೀಡಿಲ್ಲ ಎಂದು ತಿಳಿಸಿದ್ದಾರೆ.
ಪೊಲೀಸ್ ಇಲಾಖೆ ಮತ್ತು ಸಮಾಜ ಕಲ್ಯಾಣ, ನಮ್ಮ ಪಂಚಾಯತ್ ರಾಜು, ಸೊ ಎಲ್ಲ ಅಧಿಕಾರಿಗಳು ಈ ದಿನ ಬೇವಿನಗುಡ್ಡಪ್ಪ ದೇವಸ್ಥಾನ ಏನಿದೆ, ಸೊ ನಿನ್ನೆ ಕೆಲವು ಸುದ್ದಿ ಮಾಧ್ಯಮಗಳಲ್ಲಿ ಒಂದು ಸುದ್ದಿ ಆಗಿತ್ತು, ದೇವಸ್ಥಾನದ ಒಳಗಡೆ ನಮಗೆ ಈ ಥರ ಪೂಜೆ ಮಾಡಿಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ. ಸೊ ನಿನ್ನೆ ಸಂಜೆ ಸಾಯಂಕಾಲ 6 ಗಂಟೆ ಆಗಿದ್ದರಿಂದ ಈ ದಿನ ಬೆಳಿಗ್ಗೆ ನಾವು ಎಲ್ಲ ಸಾರ್ವಜನಿಕರು ಮತ್ತು ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ದೇವಸ್ಥಾನಕ್ಕೆ ಬಂದು, ಸೊ ಇದೇನಿದೆ ಇದು ಪ್ರೈವೇಟ್ ದೇವಸ್ಥಾನ ಆಗಿರುತ್ತೆ, ಆದರೆ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ಇದೆ ಮತ್ತು ಜಾತಿ ಧರ್ಮನ ಹೊರತುಪಡಿಸಿ ದೇವಸ್ಥಾನಕ್ಕೆ ಯಾರೇ ಬರಲಿ ಸಮನಾಗಿ ನೋಡಬೇಕು ಅನ್ನೋ ಉದ್ದೇಶದಿಂದ ಸೊ ಇವತ್ತು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಹಿಂದೇನೂ ಈಗ ಅಷ್ಟು ನಡೀತಾ ಇರಲಿಲ್ಲ ಅಂತ ಹೇಳಿದ್ರು. ಬಟ್ ಈಗ ಏನು ನಿನ್ನೆ ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು, ಇವರು ಹೇಳಿದ್ರು ಒಂದು ವರ್ಷದ ಹಿಂದೆ ಈ ಥರ ಒಂದು ಘಟನೆ ನಡೆದಿತ್ತು ಅಂತ. ಸೊ ನಮ್ಮ ಕಚೇರಿಗೂ ಮೊನ್ನೆ ಸಾಯಂಕಾಲ ಟಪಾಲಿಗೆ ಒಂದು ಅರ್ಜಿ ಸ್ವೀಕೃತವಾಗಿತ್ತು. ಸೊ ಅದರ ಮಧ್ಯದಲ್ಲಿ ನಮಗೆ ಇದರ ಬಗ್ಗೆ ಯಾವತ್ತೂ ಒಂದು ದೂರು ಆಗಲಿ ಆಕ್ಷೇಪಣೆ ಆಗಲಿ ಬಂದಿರಲಿಲ್ಲ. ಹಲವು ಬಾರಿ ಈ ದೇವಸ್ಥಾನಕ್ಕೆ ನಾನೇ ಭೇಟಿ ಮಾಡಿರ್ತೀನಿ. ಸೊ ಇದು ಗೋಮಾಳ ಜಾಗದಲ್ಲಿ ಇರುವಂತಹ ಒಂದು ಪ್ರೈವೇಟ್ ದೇವಸ್ಥಾನ ಆಗಿರುತ್ತೆ. ಸೊ ಹಿಂದೆ ಕಂಪ್ಲೇಂಟ್ಸ್ ಬಂದಿರಲಿಲ್ಲ. ಸೊ ಇವತ್ತೇನು ಬಂದಿದೆ, ಅರ್ಚಕರು ನಾವು ಆ ಥರ ಮಾಡಲ್ಲ ಯಾವುದೇ ಕಾರಣಕ್ಕೂ ಅಂತ ತಿಳಿಸಿದ್ದಾರೆ. ಸೊ ಅವರ ಎಲ್ಲರ ಪ್ರೆಸೆನ್ಸಲ್ಲೇ ಅವ್ರಿಗೆ ನಾವು ಈ ದಿನ ಪೂಜೆ ಮಾಡಿ ಕೊಟ್ಟಿದ್ದೀವಿ. ಸೊ ಇನ್ಮೇಲೆ ಈ ಥರ ಯಾವುದೇ ಘಟನೆಗಳು ಸಂಭವಿಸಲ್ಲ ಅಂತ ಹೇಳ್ತಾ, ಮತ್ತೆ ಒಂದು ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ಇದೆ ಅನ್ನೋ ಒಂದು ನಾಮಫಲಕನೂ ಹಾಕಿಸ್ತಾ ಇದ್ವಿ. ಹಾಗೆಯೇ CCTVನೂ ಇದೆ. ಸೊ ಅಂಥ ಘಟನೆಗಳು ಏನಾದರೂ ಆಗಿ ಬಂದರೆ ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ.
ವೃತ್ತ ನಿರೀಕ್ಷಕ ರವಿಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ವೀಣಾ, ಸಬ್ ಇನ್ಸ್ಪೆಕ್ಟರ್ ಸುನೀಲ್ ಹಾಗೂ ಸ್ಥಳೀಯ ಮುಖಂಡರು, ದೇವಾಲಯದ ಟ್ರಸ್ಟಿಗಳು, ಅರ್ಚಕರು ಇದ್ದರು.